ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಸಿಕ್ಕರೆ ಚೈನಾ ದೇಶ ಸ್ವಾತಂತ್ರ್ಯ ಪಡೆದುಕೊಂಡಿದ್ದು 1949ರಲ್ಲಿ, ಅಂದರೆ ನಮಗಿಂತಲೂ 2 ವರ್ಷಗಳ ನಂತರ. ಯಾಕೆ ಈ ವಿಷಯ ಪ್ರಸ್ತಾಪಿಸುತ್ತಿದ್ದೇನೆ ಎಂದರೆ, ವಿಶ್ವದ ನಂಬರ್ 1 ದೇಶ ಎಂದು ಬೀಗುತ್ತಿದ್ದ ಅಮೆರಿಕ ದೇಶವನ್ನು ಬಾಲ ಮುದುರಿಕೊಂಡು ಕೈ ಮುಗಿಯುವಂತೆ ಮಾಡಿದ ಚೈನಾ ದೇಶ ಇಂದು ವಿಶ್ವದ ನಂಬರ್ 1 ಸ್ಥಾನವನ್ನು ಆಕ್ರಮಿಸಿಕೊಳ್ಳುವಷ್ಟು ಬಲಾಢ್ಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಅಮೆರಿಕಾದಲ್ಲಿ ಟ್ರಂಪ್ ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ವಿಶ್ವದ ಸಾಮ್ರಾಟ ನಾನು, ನಾನು ಹೇಳಿದಂತೆ ಎಲ್ಲ ರಾಷ್ಟ್ರಗಳು ಕೇಳಬೇಕೆಂದು ಅಪ್ಪಣೆ ಕೊಟ್ಟಿದ್ದ ಟ್ರಂಪ್ ಮಾಡಿದ್ದೇನು ಗೊತ್ತಾ? ಅಂತಾರಾಷ್ಟ್ರೀಯ ನೀತಿ ನಿಯಮಗಳನ್ನು ಮೀರಿ ಅಮೆರಿಕ ದೇಶಕ್ಕೆ ಬೇರೆಲ್ಲ ದೇಶಗಳಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳಿಗೆ ಅತಿಯಾದ ಸುಂಕವನ್ನು ಘೋಷಿಸಿ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿದ್ದ. ಆದರೆ ಚೈನಾ ಮಾತ್ರ ತಿರುಗಿ ನಿಂತಿತ್ತು. ಅಮೆರಿಕಾದಿಂದ ಚೈನಾ ದೇಶಕ್ಕೆ ರಫ್ತಾಗುವ ವಸ್ತುಗಳಿಗೆ ತಾನು ಕೂಡ ಹೆಚ್ಚಿನ ಆಮದು ಸುಂಕವನ್ನು ಹಾಕುವುದಾಗಿ ಘೋಷಣೆ ಮಾಡಿತ್ತು. ಸುಮಾರು 3ರಿಂದ 4 ತಿಂಗಳು ಸಮಯ ಕೂಗಾಡುತ್ತಾ ಟ್ರಂಪ್ ಈಗ ಚೈನಾದ ಹೆಸರನ್ನು ಕೂಡ ಹೇಳಲು ಹೆದರುತ್ತಿದ್ದಾನೆ. ಯಾಕೆ ಗೊತ್ತಾ? ಚೈನಾ ದೇಶ 145 ಕೋಟಿ ಜನರ ಶ್ರಮ ಶಕ್ತಿಯನ್ನು ಬಳಸಿಕೊಂಡು ತಾಂತ್ರಿಕವಾಗಿ ಎಷ್ಟು ಪ್ರಮಾಣದಲ್ಲಿ ಬೆಳೆದು ನಿಂತಿದೆ ಎಂದರೆ ವಿಶ್ವದ ಎಲ್ಲ ದೇಶಗಳು ಚೈನಾದ ಮೇಲೆ ಅವಲಂಬಿತರಾಗಿದ್ದಾರೆ. ಅದು ಮಾತ್ರವಲ್ಲ, 35% ವಸ್ತುಗಳು ಸರಬರಾಜು ಮಾಡುತ್ತಿರುವುದು ಚೈನಾ. ಅಮೆರಿಕ ದೇಶದ ಸಾಮಾನ್ಯ ಜನರ ಬದುಕು ಸಾಗಿಸುವ ವಸ್ತುಗಳು ಸರಬರಾಜು ಮಾಡುವುದು ಕೂಡ ಚೈನಾದಿಂದಲೇ. ಟ್ರಂಪ್ ಬಾಯಿ ಮುಚ್ಚಿಕೊಂಡಿದ್ದು ಮಾತ್ರ ಚೈನಾ ರೇರ್ ಅರ್ತ್ ಮೆಟೀರಿಯಲ್ ಸರಬರಾಜು ಮಾಡುವುದನ್ನು ನಿಲ್ಲಿಸಿದಾಗ ಅಮೆರಿಕದ ಕೈಗಾರಿಕೆಗಳು ಮುಂದೆ ಹೋಗದ ಪರಿಸ್ಥಿತಿ ನಿರ್ಮಾಣಗೊಂಡಿತ್ತು. ಕೈಗಾರಿಕಾ ಮಾಲೀಕರು ಟ್ರಂಪ್ ಅವರನ್ನು ಘೇರಾಯಿಸಿದರು. ಆಗಲೇ ಚೈನಾದ ಅಧ್ಯಕ್ಷರಿಗೆ ಫೋನ್ ಮಾಡಿ ರೇರ್ ಅರ್ತ್ ಮೆಟೀರಿಯಲ್ ಸರಬರಾಜು ಮಾಡಲು ವಿನಂತಿಸಿಕೊಳ್ಳಲಾಯಿತು. ವಿಶ್ವದ ಎಲ್ಲ ದೇಶಗಳು ಚೈನಾದ ರೇರ್ ಅರ್ತ್ ಮೆಟೀರಿಯಲ್ ಮೇಲೆ ಅವಲಂಬಿತರಾಗಿದ್ದಾರೆ. ಭಾರತ ದೇಶವೂ ಸೇರಿಕೊಂಡಂತೆ ಜಪಾನ್ ಮತ್ತು ಯುರೋಪ್ ದೇಶಗಳು ಕೂಡ ಚೈನಾದ ಮೇಲೆ ಅವಲಂಬಿತರಾಗಿದ್ದಾರೆ. ಅಷ್ಟಕ್ಕೂ ರೇರ್ ಅರ್ತ್ ಮ್ಯಾಗ್ನೆಟ್ ಅಂದರೇನು? ಇದೊಂದು ವಿಶೇಷವೆನಿಸುವ ಚುಂಬಕ ಶಕ್ತಿಯುಳ್ಳ ವಸ್ತು. ಅದು ತನ್ನ ತೂಕಕ್ಕಿಂತ ಅದೆಷ್ಟೋ ಪಟ್ಟು ಹೆಚ್ಚು ತೂಕದ ವಸ್ತುವನ್ನು ಎತ್ತಬಲ್ಲದು. ಸಾಮಾನ್ಯ ಮ್ಯಾಗ್ನೆಟ್ ಬಹುಬೇಗ ತನ್ನ ಶಕ್ತಿಯನ್ನು ಕಳೆದುಕೊಂಡು ಕ್ಷೀಣವಾಗುತ್ತದೆ. ಆದರೆ ಈ ರೇರ್ ಅರ್ತ್ ಮ್ಯಾಗ್ನೆಟ್ ಹಾಗಲ್ಲ. ಈಗೆಲ್ಲ ವ್ಯಾಪಕವಾಗಿ ಜನಪ್ರಿಯತೆ ಪಡೆದಿರುವ ಎಲೆಕ್ಟ್ರಿಕ್ ವೆಹಿಕಲ್ಗಳಲ್ಲಿ, ಫ್ಯಾನ್ಗಳಲ್ಲಿ ಮತ್ತು ಅನೇಕ ಅಡ್ವಾನ್ಸ್ಡ್ ಉಪಕರಣಗಳಲ್ಲಿ ಇದರ ಬಳಕೆ ಇದೆ. ಇಂದಿನ ಆಧುನಿಕ ಯುಗದಲ್ಲಿ ಇದು ಬಹಳ ಮುಖ್ಯವಾಗಿ ಬಳಕೆಯಲ್ಲಿರುವ ದುಬಾರಿ ವೆಚ್ಚದ ವಸ್ತು. ಚೀನಾ ಸರ್ಕಾರ ಹೊರಡಿಸಿರುವ ಹೊಸ ಆದೇಶದ ಪ್ರಕಾರ ಚೀನಿ ಕಂಪನಿಗಳು ಎಷ್ಟು ಪ್ರಮಾಣದಲ್ಲಿ ಯಾವ್ಯಾವ ದೇಶಕ್ಕೆ ಯಾವ್ಯಾವ ಕಂಪನಿಗಳಿಗೆ ರೇರ್ ಅರ್ತ್ ಮ್ಯಾಗ್ನೆಟ್ ಉಪ್ಪು ಮಾಡಬಹುದು ಎಂಬುದನ್ನು ತೀರ್ಮಾನಿಸುವ ಅಧಿಕಾರ ಚೀನಾ ಸರ್ಕಾರದ್ದಾಗಿದೆ. ಈ ವಿಚಾರದಲ್ಲಿ ಚೀನಾ ಸರ್ಕಾರ ಲೈಸೆನ್ಸಿಂಗ್ ವ್ಯವಸ್ಥೆಯನ್ನು ಅನುಷ್ಠಾನಕ್ಕೆ ತಂದಿದೆ. ಚೀನಾ ಸರ್ಕಾರ ಅನೇಕ ಅಮೆರಿಕನ್ ಕಂಪನಿಗಳನ್ನು ಬ್ಲಾಕ್ ಲಿಸ್ಟ್ ಮಾಡಿದ್ದು, ಇನ್ನು ಮುಂದೆ ಆ ಕಂಪನಿಗಳಿಗೆ ಚೀನಾದಿಂದ ರೇರ್ ಅರ್ತ್ ಮ್ಯಾಗ್ನೆಟ್ ಅಥವಾ ಸಂಬಂಧಿತ ಟೆಕ್ನಾಲಜಿಯನ್ನು ಒದಗಿಸಲಾಗುವುದಿಲ್ಲ. ಪರೋಕ್ಷವಾಗಿ ಅಮೆರಿಕ ಸರ್ಕಾರಕ್ಕೆ ಅಲ್ಲಿನ ಕಂಪನಿಗಳಿಗೆ ಹಿನ್ನಡೆ ಉಂಟು ಮಾಡುವ ಹುನ್ನಾರ ಚೀನಾ ಸರ್ಕಾರದ ಈ ನಿರ್ಧಾರದ ಹಿಂದಿದೆ. ಹೀಗಿರುವಾಗ ಭಾರತದ ಸ್ಥಿತಿ ಏನಾಗಬಹುದು? ನಮ್ಮಲ್ಲಿ ತಾಂತ್ರಿಕ ಪ್ರಗತಿ ಆಗಿದೆಯಾದರೂ ಕೆಲವೊಂದು ವಿಚಾರಗಳಲ್ಲಿ ನಾವು ಚೀನಾ ದೇಶಕ್ಕಿಂತ ಹಿಂದಿದ್ದೇವೆ. ಜೊತೆಗೆ ನಮ್ಮ ದೇಶಕ್ಕೂ ರೇರ್ ಅರ್ತ್ ಮ್ಯಾಗ್ನೆಟ್ ವಿಚಾರದಲ್ಲಿ ಚೀನಾ ಅಸಹಕಾರ ತೋರಿದರೆ ಆಗಬಹುದಾದ ಪರಿಣಾಮವೇನು? ಇದು ಚಿಂತಿಸಬೇಕಾದ ವಿಚಾರ. ರೇರ್ ಅರ್ತ್ ಮ್ಯಾಗ್ನೆಟ್ ವಿಚಾರದಲ್ಲಿ ಚೀನಾದ ಏಕಸ್ವಾಮ್ಯ ಎಷ್ಟರ ಮಟ್ಟಿಗೆ ಇದೆ ಎಂದರೆ, ರೇರ್ ಅರ್ತ್ ಮ್ಯಾಗ್ನೆಟ್ ವಿಚಾರದಲ್ಲಿ ಇಡೀ ವಿಶ್ವವೇ ಚೀನಾ ಹೇಳಿದಂತೆ ಕೇಳಬೇಕಾದ ಪರಿಸ್ಥಿತಿ ಎದುರಾಗಬಹುದು. ವಿಶೇಷವಾಗಿ ಡಿಫೆನ್ಸ್ ಉತ್ಪಾದನೆಗಳಲ್ಲಿ ರೇರ್ ಅರ್ತ್ ಮ್ಯಾಗ್ನೆಟ್ ಬಹಳ ಮುಖ್ಯವಾಗಿ ಬೇಕಾದ ಕಚ್ಚಾ ವಸ್ತು. ರೇಡಾರ್, ಬಾಂಬ್, ಫೈಟರ್ ಜೆಟ್ ಇವೆಲ್ಲವುಗಳ ತಯಾರಿಕೆಯಲ್ಲಿ ರೇರ್ ಅರ್ತ್ ಮ್ಯಾಗ್ನೆಟ್ ಬೇಕೇ ಬೇಕು. ಒಂದು ಸಬ್ಮೆರಿನ್ ತಯಾರಿಸಬೇಕಾದರೆ 9,000 ಪೌಂಡ್ ರೇರ್ ಅರ್ತ್ ಮ್ಯಾಗ್ನೆಟ್ ಬಳಕೆ ಮಾಡಲಾಗುತ್ತದೆ. ಹೀಗಿರುವಾಗ ಭಾರತ ಮತ್ತು ಅಮೆರಿಕ ಸೇರಿದಂತೆ ಇತರೆ ಯುರೋಪ್ ರಾಷ್ಟ್ರಗಳ ಸ್ಥಿತಿ ಏನಾಗಲಿದೆ? ರೇರ್ ಅರ್ತ್ ಮ್ಯಾಗ್ನೆಟ್ ಪೂರೈಕೆಯೇ ಇಲ್ಲವೆಂದಾಗ ಉತ್ಪಾದನಾ ಘಟಕಗಳ ಸ್ಥಿತಿ ಡೋಲಾಯಮಾನವಾಗುವುದರಲ್ಲಿ ಅನುಮಾನವೇ ಇಲ್ಲ. ಈಗಾಗಲೇ ಅಮೆರಿಕ ತನ್ನ ಬಳಿರುವ ರೇರ್ ಅರ್ತ್ ಮ್ಯಾಗ್ನೆಟ್ ಪ್ರಮಾಣವನ್ನು ಅಜಮಾಯಿಸಿಕೊಂಡಿದ್ದು, ಅದು ಸರಿಸುಮಾರು 10-12 ಸಾವಿರ ಟನ್ಗಳಷ್ಟಿದೆ. ಇದು ಉದ್ದೇಶಿತ ಉತ್ಪಾದನೆಗಳಿಗೆ ಸಾಕಾಗುವುದಿಲ್ಲ. ಆದರೆ ಚೀನಾ ಈ ವಿಚಾರದಲ್ಲಿ ಎಷ್ಟು ಬಲಿಷ್ಠವಾಗಿದೆ ಎಂದರೆ, ಅದರ ಬಳಿ ಈಗಾಗಲೇ 3 ಲಕ್ಷ ಟನ್ ರೇರ್ ಅರ್ತ್ ಮ್ಯಾಗ್ನೆಟ್ ಇದೆ. ಒಂದೊಮ್ಮೆ ಅಮೆರಿಕ ತನ್ನ ಡಿಫೆನ್ಸ್ ಉಪಕರಣಗಳಿಗೆ ಬೇಕಾದ ರೇರ್ ಅರ್ತ್ ಮ್ಯಾಗ್ನೆಟ್ ಅನ್ನು ಚೀನಾ ಹೊರತುಪಡಿಸಿ ತೈವಾನ್ ಮತ್ತು ಇತರೆ ಮೂಲಗಳಿಂದ ತರಿಸಿಕೊಂಡರೆ ಅವರಿಗೆ ಖರ್ಚು ಹೆಚ್ಚಾಗಲಿದೆ. ಉಪಕರಣದ ಮೂಲ ಬೆಲೆ ಏರಿಕೆಯಾಗುವುದು ಕೂಡ ಸಹಜ. ಹಾಗಿದ್ದಾಗ ಕೊಳ್ಳುಗರು ಯಾರೂ ಮುಂದೆ ಬರಲಾರರು. ಆತ್ಮೀಯರೇ, ಈ ಭಾಗದ ಸವಾಲನ್ನು ಎದುರಿಸಲು ನಾಗರಿಕರನ್ನು ಬಡಿದೆಬ್ಬಿಸುವ ಕಳಕಳಿಯೊಂದಿಗೆ ಹೆಚ್ಚು ಜನರಿಗೆ ಈ ವಿಡಿಯೋ ತಲುಪಿಸುವ ಕೆಲಸದೊಂದಿಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಎಂದು ವಿನಂತಿ. ಧನ್ಯವಾದಗಳೊಂದಿಗೆ Gramaswarajya Media.